ರಾಜ್ಯದಲ್ಲಿ ಯಾವುದೇ ಕ್ರಾಂತಿ ಇಲ್ಲ, ಯಾವುದೇ ಚಟುವಟಿಕೆ ನಡೆಯುತ್ತದೆ ಎಂಬ ಅನಿಸಿಕೆ ನಮ್ಮಲ್ಲಿ ಇಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಹೇಳಿದರು. ಗುರುವಾರ ಕಿತ್ತೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿಧಾನ ಪರಿಷತ್ನ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರು ರಾಜ್ಯದ ನಾಯಕತ್ವ ವಹಿಸಿಕೊಳ್ಳಬೇಕು ಎಂದಿದ್ದಾರೆ. ಸಿದ್ದರಾಮಯ್ಯ ನಂತರ ಯಾರು ಎನ್ನುವ ಪ್ರಶ್ನೆ ಇದೆ. ಅವರೇನು ಮುಖ್ಯಮಂತ್ರಿ, ಅಧ್ಯಕ್ಷರಾಗಬೇಕು ಎಂದು ಹೇಳಿಲ್ಲ. ಒಂದು ನಾನಾಗಬೇಕು, ಇಲ್ಲ ಬೇರೆಯವರು ಅಹಿಂದ ನಾಯಕರಾಗಬೇಕು. ಕಾಲ ಕೂಡಿ ಬಂದರೆ ಸಮರ್ಥ ನಾಯಕರು ಆಗ್ತಾರೆ ಎಂದರು. ಈಗ ಸಿದ್ದರಾಮಯ್ಯನವರು ಇದ್ದಾರೆ. ಸಿದ್ದರಾಮಯ್ಯನವರೇ ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ ಎಂದಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಪ್ರಚಾರ ಮಾಡುತ್ತಾರೆ ಎಂದರು. ಅಹಿಂದ ನಾಯಕರ ಬಗ್ಗೆ ನಮ್ಮ ತಕರಾರು ಇಲ್ಲ, ಅದರ ಬಗ್ಗೆ ಪ್ರಶ್ನೆ ಮಾಡುವ ಅಧಿಕಾರ ಯಾರಿಗೂ ಇಲ್ಲ ಎಂದು ಹೇಳಿದರು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಹೈಕಮಾಂಡ್ ನಿರ್ಧಾರ ಮಾಡಬೇಕು. ಈಗ ಅಧ್ಯಕ್ಷರು ಡಿಕೆ ಶಿವಕುಮಾರ್, ಸಿಎಂ ಸಿದ್ದರಾಮಯ್ಯ ಇದ್ದಾರೆ ಎಂದರು.
ಇಲ್ಲ, ಯಾವುದೇ ಕ್ರಾಂತಿ ಇಲ್ಲ, ಯಾವುದು ಕ್ರಾಂತಿ ಆಗೋಲ್ಲ ಅಂತ ನಮ್ಮ ಭಾವನೆ. ನಮಗೂ ಅಂತ ಯಾವುದೇ ಘಟನೆಗಳು ನಡೀತಾವ ಅಂತ ನಮಗೇನು ಅನ್ನಿಸ್ತಾ ಇಲ್ಲ. ಸೊ ನನ್ನ ಲೆಕ್ಕಲೆ ಎಲ್ಲ ಸುಗಮವಾಗಿ ಇರ್ತೈತೆ ಅಂತ ನನ್ನ ಅಭಿಪ್ರಾಯ.
ಈಗ ಯತೀಂದ್ರ ಅವರು ನಿನ್ನೆ ಹೇಳಿದ್ದಾರೆ ಸರ್, ಒಂದು ಬೈಪಾಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೀವೇ ಉತ್ತರಾಧಿಕಾರಿ, ಮುಂದಿನ ಉತ್ತರಾಧಿಕಾರಿ ನೀವೇ ಅನ್ನುವಂಥ.
ಅದೀಗ ಸಂಚಲನಕ್ಕೆ ಕಾರಣ ಆಗಿದೆ.
ಕರೆಕ್ಟ್, ಅದು ಹೇಳಿದ್ದು ಕರೆಕ್ಟ್. ಅದಾಗಿಲ್ಲ, ಅವ್ರೇನು ಮುಖ್ಯಮಂತ್ರಿ ಆಗಬೇಕು, ಡಿ ಅಧ್ಯಕ್ಷ ಆಗ್ಬೇಕಂತ ಹೇಳಿಲ್ಲ, ಅಹಿಂದ ನಾಯಕತ್ವ ವಹಿಸ್ಕೋಬೇಕಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ನಂತರ ಯಾರು ಪ್ರಶ್ನೆ ರಾಜ್ಯದಲ್ಲಿ ಇದೆ. ನಾವು ವಹಿಸ್ಬೋದು ಅಥವಾ ಇನ್ನೊಬ್ರು ಯಾರೋ ವಹಿಸಲೇಬೇಕು. ಸೊ ಆ ನಿಟ್ಟಿನಲ್ಲಿ ಅವ್ರು ಹೇಳಿದ್ದಾರೆ, ಅವ್ರು ಸಮರ್ಥರಿದ್ದಾರೆ, ನಮ್ಮ ತಂದೆ ಜೊತೆ ಕೆಲಸ ಮಾಡಿದ್ದಾರೆ, ಐಡಿಯಾಲಜಿ ಬಗ್ಗೆ ಅವರು ಕ್ಲಿಯಾರಿಟಿ ಇದೆ ಅಂತ ಆ ಮಾತನ್ನು ಹೇಳಿದ್ದಾರೆ. ಹೊರತಾಗಿ ಅದು CMಗೂ ಅಥವಾ ಇನ್ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲ.
ಸರ್, ಈಗ ಆ ನಾಯಕತ್ವವನ್ನು ವಹಿಸ್ಕೊಳ್ಳೋಕೆ ತಾವು ಸಿದ್ಧರಿದ್ದೀರಾ ಅಂತ?
ಇಲ್ಲ, ಸಿದ್ದರಾಮಯ್ಯ ಕಾಲ ಬರಬೇಕು ಅದಕ್ಕೆ. ಯಾಕೆಂದರೆ CM ಅವರೇ ತೆಗೆದು ಕೂಡಿಸ್ಬೋದು, ಅಧ್ಯಕ್ಷ ತೆಗೆದು ಇದು ಕೂಡಿಸ್ಲಿಕ್ಕೆ ಆಗೋಲ್ಲ. ಕೆಪಾಸಿಟಿ, ಸಮರ್ಥನೆ, ಅರಸವ್ರಿಗೆ ಆ ಕೆಪಾಸಿಟಿ ಇತ್ತು, ಬಂಗಾರಪ್ಪನವ್ರಿಗೆ ಇತ್ತು ಆ ಕೆಪಾಸಿಟಿ, ಖರ್ಗೆ ಅವ್ರಿಗಿತ್ತು, ಸಿದ್ದರಾಮಯ್ಯರಿಗಿತ್ತು. ಸೊ ಜನ ಅದನ್ನು ಆಯ್ಕೆ ಮಾಡಬೇಕಾಗ್ತೈತೆ, ಅವ್ರು ಅದನ್ನು ಸರ್ಟಿಫಿಕೇಟ್ ಕೊಡಬೇಕು ಆಗಲಿಕ್ಕೆ. ನಾನೇ ಹಾಕಿದಂದ್ರೆ ಆಗೋಲ್ಲ.
ಇಲ್ಲ, ನಿಮ್ಗೆ ಅರ್ಹತೆ ಇದೆ, ನೀವು ಮಾಡ್ಬೋದು.
ಬರಬೇಕು. ಈಗ ಸಿದ್ದರಾಮಯ್ಯ ಅವರು ಇದ್ದಾರೆ, ಈಗ ಒಬ್ಬರು ನಾಯಕ ಇದ್ದಾರೆ, ಅವ್ರು ಆದ ನಂತರ ನೋಡೋಣ.
ಅಂದ್ರೆ ಅವರು ಯತೀಂದ್ರ ಅವರು ಹೇಳಿರುವಂಥದ್ದು ನಮ್ಮ ತಂದೆಯವರ ರಾಜಕೀಯ ಜೀವನ ಕೊನೆಯ ಘಟ್ಟದಲ್ಲಿದೆ, ಹಾಗಾಗಿ ಇದು ಸುಸಂದರ್ಭ ಅಂತ ಹೇಳಿದ್ದಾರೆ.
ಹೌದಾ, ಕರೆಕ್ಟ್, ಕೊನೆ ಘಟ್ಟ ಕರೆಕ್ಟ್. ನಾವು ಹೇಳಿದ್ದು ಅದೇ, ಅಹಿಂದ ನಾಯಕತ್ವ ವಹಿಸ್ಕೋಬೇಕಂತ ಹೇಳಿದಾರೆ ಅವರು.
ಅಂದ್ರೆ ಕೊನೆ ಕಾಲಘಟ್ಟ ಅಂತ ಪದ ಬಳಕೆ ಮಾಡಿದ್ದಾರೆ.
ಹೌದು, ಕರೆಕ್ಟ್. ಅದು ಈಗ CM ಅವರು ಹೇಳಿದ್ದಾರೆ, ನಾವು ಮುಂದಿನ ಸಲ ಸ್ಪರ್ಧೆ ಮಾಡೋಲ್ಲ ಅಂತ ಹೇಳಿದ್ದಾರೆ.
ಹಂಗಾಗಿ ಉಳಿಯಕ್ಕೆ ಬಂದಿದ್ದೀನಿ
ಅವರು ಹೇಳಿದ್ದಾರೆ, 2-3 ಸಲ ಹೇಳಿದ್ದಾರೆ, ಸದನದಲ್ಲಿ ಹೇಳಿದ್ದಾರೆ, ಬಹಿರಂಗ ಸಭೆಯಲ್ಲಿ ಹೇಳಿದ್ದಾರೆ. ಮುಂದೆ ಅವರು ಇರ್ತಾರೆ, ಮುಂದಿನ ಚುನಾವಣೆ ಹೇಳಿದಿಲ್ಲ, ಅವರು ಇರ್ತಾರೆ, ಅವ್ರು ಇನ್ನೂ ನಾಯಕ ಇದ್ದೇ ಇರ್ತೈತೆ. ಅಹಿಂದ ನಾಯಕ ಬೇರೆ, CM post ಬೇರೆ. CM ಯಾವಾಗಾರು ಬಿಡ್ಬೋದು, ಯಾವಾಗಾರು ತೊಗೋಬೋದು, ಅಹಿಂದ ನಾಯಕ ಬೇರೆ ಇದೆ. ಸೊ ಮುಂದಿನ ಚುನಾವಣೆಯಲ್ಲಿ ನಮ್ಮ ಪರವಾಗಿ, ಪಕ್ಷದ ಪರವಾಗಿ ಅವರು ಪ್ರಚಾರ ಮಾಡ್ತಾರೆ, ನಮ್ಮನ್ನೆಲ್ಲ ಗೆಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ.
Vinod Kolkar, KNN Kannada News, Belagavi.
ಅದಕ್ಕಿಂತ ಮುಂಚೆ.